ಕದನ ವಿರಾಮದ ನಂತರ ಜಮ್ಮು ಕಾಶ್ಮೀರ ಈಗ ಸಹಜ ಸ್ಥಿತಿಯತ್ತ ಮರಳ್ತಾ ಇದೆ. ಸದ್ಯಕ್ಕೆ ಪಾಕಿಸ್ತಾನದಿಂದ ಯಾವುದೇ ಗುಂಡಿನ ದಾಳಿಗಳು ಕೂಡ ನಡೀತಾ ಇಲ್ಲ. ಆದರೆ ಮುಂಜಾಗ್ರತಾ ಕ್ರಮವಾಗಿ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಲಾಗಿತ್ತು. ರಾತ್ರಿ ವಿದ್ಯುತ್ ಸಂಪರ್ಕವನ್ನ ಸರ್ಕಾರ ಕಡಿತಗೊಳಿಸಿತ್ತು. ಯಾವುದೇ ಸಂದರ್ಭದಲ್ಲಾದರೂ ಕೂಡ ಡ್ರೋನ್ ಅಥವಾ ಗುಂಡಿನ ಸದ್ದು ಬರಬಹುದು, ಗುಂಡಿನ ದಾಳಿ ಆಗಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಈ ರೀತಿಯಾಗಿರುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು.
ಕಾಶ್ಮೀರದ ಕಣಿವೆ ಬಾರಾಮುಲ್ಲಾದಲ್ಲಿ ನಾವಿದ್ದೇವೆ. ಇಲ್ಲಿ ಬಾರಾಮುಲ್ಲಾ ಅನ್ನುವಂಥದ್ದು ಕೂಡ ಭಯೋತ್ಪಾದನೆಗೆ ಅತಿ ಹೆಚ್ಚು ಪೀಡಿತವಾಗಿ ಒಳಗಾಗಿರುವಂತಹ ಒಂದು ಜಿಲ್ಲೆ. ಇದರ ಪಕ್ಕದಲ್ಲೇ ಉರಿ ಇದೆ. ಉರಿಗಿಂತ ಮುಂದಕ್ಕೆ ಸುಮಾರು ನೀವು ಒಂದು 12 ಕಿಲೋಮೀಟರ್ ಆ ಕಡೆ ಹೋದರೆ ಪಾಕಿಸ್ತಾನದ ಗಡಿ ಇದೆ. ಬೆಟ್ಟಗಳ ಸಾಲಿನಲ್ಲಿ ನಾವು ಲೆಕ್ಕ ಹಾಕಿ ಆ ಕಡೆ ಹೋದರೆ ಒಂದು 4ರಿಂದ 5 ಕಿಲೋಮೀಟರ್ ದೂರದಲ್ಲಿ ನಮಗೆ ಗಡಿ ಸಿಗುತ್ತೆ, ಪಾಕಿಸ್ತಾನ ಮತ್ತು ಭಾರತದ ಗಡಿ. ಸೊ ಇಂಥ ಬಾರಾಮುಲ್ಲಾ ಪ್ರತಿ ಬಾರಿಯೂ ಕೂಡ ಬಾರಾಮುಲ್ಲಾ ಸುದ್ದಿಯಲ್ಲೇ ಇರುತ್ತೆ. ಪ್ರತಿ ಘಟನೆಯಲ್ಲೂ ಪ್ರತಿ ದಾಳಿಯಲ್ಲೂ ಸುದ್ದಿಯಲ್ಲಿರುವಂಥದ್ದು. ಅದರಲ್ಲೂ ಕೂಡ ನೀವು ಯಾವುದೇ ಕಾರಣಕ್ಕೆ ಅಂದರೆ ಪಾಕಿಸ್ತಾನ ಭಾರತ ಅಂತ ಯಾವಾಗಾದರೂ ಹೆಸರು ಬಂದರೆ, ಅದರ ಹಿಂದೆ ಭಯೋತ್ಪಾದನೆ ಅನ್ನುವಂಥ ಹೆಸರು ಬಂದರೆ ಆಗ ಸುದ್ದಿಯಲ್ಲಿ ಇರುವಂಥದ್ದೇ ಈ ಬಾರಾಮುಲ್ಲಾ ಜಿಲ್ಲೆ, ಅದರ ಜೊತೆಗೆ ಉರಿ ಪ್ರದೇಶ, ಅದೇ ರೀತಿ ಅನಂತ್ನಾಗ್ ಜಿಲ್ಲೆ, ಹೀಗೆ ಸಾಕಷ್ಟು ಏನು ಗಡಿ ಭಾಗದ ಜಿಲ್ಲೆಗಳಿದ್ದಾವೆ. ಅವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಭಯೋತ್ಪಾದನೆಗೆ ಸುದ್ದಿ ಆಗ್ತವೆ. ಅದೇ ಭಯೋತ್ಪಾದನೆಯಿಂದ ನಲುಗಿವೆ. ಸೊ ಮೊನ್ನೆ ಪೆಹಲ್ಗಾಂವ್ ಘಟನೆಯ ಬಳಿಕ ಈಗ ನೋಡ್ತಾ ಇದ್ರೆ ಒಂದು 2-3 ವಾರಗಳಿಂದಲೂ ಪೂರ್ತಿಯಾಗಿ ಟೆನ್ಷನ್ ಇತ್ತು. ಕಳೆದ 2 ದಿನಗಳ ಹಿಂದಿನ ತನಕವೂ ಕೂಡ ಇಲ್ಲಿ ಎಲ್ಲೇ ನಿಂತರೂ ಕೂಡ ಏನೂ ಸಿಗದ ಸ್ಥಿತಿ, ಅಂದರೆ ಎಲ್ಲವೂ ಬಂದ್. ಇಲ್ಲಿ ಕೇಳಿ ಬರುವಂಥದ್ದೇ ಬರೀ ಶಬ್ದ, ಅದು ಪಾಕಿಸ್ತಾನದಿಂದ ಹಾರಿ ಬರುವಂತಹ ಏನು ಶೆಲ್ಗಳ ಶಬ್ದ, ಅದನ್ನು ತಡೆಯುವಂತಹ ನಮ್ಮ ಡ್ರೋನ್ಗಳಿಂದ ಏನು ಘರ್ಷಣೆ ಆಗುತ್ತೆ ಎರಡು ಕಡೆ, ಎರಡೂ ಇಂದ ನಮ್ಮ ಅವರು ಡ್ರೋನ್ ಬರುತ್ತೆ, ನಾವು ಹೊಡಿತೀವಿ, ಅವ್ರು ಶೆಲ್ಲಿಂಗ್ ಮಾಡ್ತಾರೆ, ನಾವು ತಡೆಯುವಂಥದ್ದಾಗತ್ತೆ. ಸೊ ಇಂತಹ ಸ್ಥಿತಿಯಲ್ಲಿ ಅಂಥದ್ದೇ ಶಬ್ದಗಳನ್ನು ಕೇಳಿ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಇಲ್ಲಿ ಆತಂಕ ಏನಾಗುತ್ತೋ ಅನ್ನುವಂಥದ್ದು. ಈಗಲೂ ಕೂಡ ಪರಿಸ್ಥಿತಿ ಸಹಜ ಸ್ಥಿತಿಗೆ ಬರ್ತಾ ಇದೆ. ಆದರೆ ಒಳಗಡೆ ಎಲ್ಲೋ ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲೇ ಈ ಕಾಣಿಸ್ತಾ ಇರುವಂಥದ್ದು. ಯಾಕಂದರೆ ಅದರಲ್ಲಿ ಆತಂಕವೂ ಇದೆ, ಮತ್ತು ಇದು ಆಗಬೇಕು, ಒಂದು ಸೆಟ್ಲ್ಮೆಂಟ್ ಈ ಸಾರಿ ಆಗಬೇಕು ಇದಕ್ಕೆ ಅನ್ನುವಂಥ ಜನ ಕೂಡ ಇಲ್ಲಿದ್ದಾರೆ. ಮತ್ತು ಏನಾಗುತ್ತೆ ಅನ್ನುವಂತಹ, ಮುಂದೇನಾಗ್ಬೋದು ನಮ್ಮ ಜೀವನ ಅನ್ನುವಂಥ ಜನ ಕೂಡ ಇದ್ದಾರೆ. ಸೊ ಹೀಗೆ ಇರುವಂತಹ ಸ್ಥಿತಿ. ಇಷ್ಟರ ನಡುವೆಯೂ ಕೂಡ ಕಳೆದ ನಿನ್ನೆಗೆ ಹೋಲಿಕೆ ಮಾಡಿದರೆ, ಮೊನ್ನೆಗೆ ಹೋಲಿಕೆ ಮಾಡಿದರೆ, ಈ ಏನು ಇದಾದ ಬಳಿಕ ಸೀಸ್ ಫೈರ್ ಅನೌನ್ಸ್ ಆದ ಬಳಿಕ ಸ್ವಲ್ಪ ಸಹಜ ಸ್ಥಿತಿ ಹತ್ತ ಬರ್ತಾ ಇದೆ. ನೀವು ನೋಡ್ಬೋದು, ಬೆಳಿಗ್ಗೆ ನಾವು ಪ್ರಮುಖ ಒಂದು ಬಸ್ ನಿಲ್ದಾಣದ ರೀತಿಯಲ್ಲಿ, ಅಂದರೆ ಯಾಕಂದರೆ ಹೊರಗಡೆ ಹೋಗುವಂಥವ್ರು ಬಾರಾಮುಲ್ಲಾ ಇಂದ ಬೇರೆ ಬೇರೆ ಭಾಗಗಳಿಗೆ ಹೋಗುವಂತಹ ವಾಹನಗಳು ಬರ್ಬೋದು. ವಾಹನ ಸಂಚಾರ ಶುರುವಾಗಿರುವಂಥದ್ದು. ಅದರ ಜೊತೆಗೆ ಅಂಗಡಿ ಮುಗ್ಗಟ್ಟುಗಳು ಕೂಡ ತೆರೆಯಲಾಗಿದೆ. ನೀವು ನೋಡ್ಬೋದು, ಅಂದರೆ ಸ್ವಲ್ಪ ನಿಧಾನವಾಗಿ ಸಹಜ ಸ್ಥಿತಿಯತ್ತ ಬರ್ತಾ ಇದೆ. ಇಲ್ಲಿ ನಮ್ಮ ಈ ಅಂಗಡಿ ಮಾಲೀಕರಿದ್ದಾರೆ. ಬಿಸ್ನೆಸ್ ಶುರು ಹೋಗೈಕೆ?
हाँ, शुरू होने वाला।
ಶುರು ಹೋನಾ ವಾಲಾ.
हाँ सर।
सो लोग आ रहे बाहर?
आ रहे, आ रहे।
खोल रहे सारा?
बाहर आ रहे।
खोल रहे।
बाहर आ रहे सर। हाँ सर।
पूरा सरकार ये डिसीजन ले लिया सीज फायर का?
ले लिया, ले लिया, डिसीजन ले लिया।
वो अच्छा।
तो हालात ठीक हो जाएंगे इंशाअल्लाह रहमान, सब बचेंगे, गरीब गुरबा बचेंगे।
ಸೊ ಇದು ಅವರ ಮಾತು. ಅಂದರೆ ಇವತ್ತಿವತ್ತೇ ಓಪನ್ ಮಾಡ್ತಾ ಇದ್ದೇವೆ ಅಂಗಡಿ ಮುಂಗಟ್ಟುಗಳನ್ನು, ಜನ ಬರ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇದ್ದಾರೆ. 15 ದಿನಗಳಿಂದಲೂ ಕೂಡ ನಾವು ಬಂದನ್ನು ಮಾಡಿದ್ವಿ. ಸೊ ಇಂಥ ಸ್ಥಿತಿ ಇದೆ. ಈಗಷ್ಟೇ ಇದು ಆಗ್ತಾ ಇರುವಂಥದ್ದು. ಇಲ್ಲಿನ ಸಾರ್ವಜನಿಕರು ಬೇರೆ ಬೇರೆ ಕಡೆಗಳಿಂದ ಬಂದು ಹೋಗ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಪೊಲೀಸರು ಕೂಡ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ವಾಹನಗಳನ್ನು ತಡೆಯಬಹುದು ಅಥವಾ ಸಂದರ್ಭಕ್ಕೆ ಅನುಸಾರವಾಗಿ ಏನೆಲ್ಲ ಸಿದ್ಧತೆಗಳು ಬೇಕು ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಸಹಜ ಸ್ಥಿತಿ ಹತ್ರ ಬರ್ತಾ ಇದೆ ಅನ್ನುವಂಥದ್ದೇ ಇಲ್ಲಿನ ನಾಗರಿಕರಿಗೆ ಒಂದು ಖುಷಿ. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ಬಾರಾಮುಲ್ಲಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.